ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮಿ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ರು? ನಾನು ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಆಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಸಾಕಷ್ಟು ಹಾಡುಗಳನ್ನ ನಾವು ಕೇಳಿದ್ದೀವಿ. ದಾಸರುಗಳು ಅದೆಷ್ಟೋ ಹಾಡುಗಳನ್ನ ನಮಗೆ, ನಮ್ಮ ಖುಷಿಗೆ, ನಮ್ಮ ಒಂದು ಮನಸ್ಸಿನ ಒಂದು ಸಮಾಧಾನಕ್ಕೆ, ನಮ್ಮ ಚಿಂತನೆಗಳಿಗೆ, ನಮ್ಮ ಒಳ್ಳೆಯ ವಿಚಾರಗಳಿಗೆ, ಒಳ್ಳೆಯ ರೀತಿಯಲ್ಲಿ ನಾವು ನಡ್ಕೊಳ್ಳೋದಕ್ಕೆ ಎಲ್ಲ ವಿಚಾರಗಳನ್ನ ಕುರಿತಂತೆ ಬರೆದಿದ್ದಾರೆ ಅಲ್ವಾ? ಸಾಕಷ್ಟು ಹಾಡುಗಳನ್ನ ನಾವು ಕೇಳ್ತಾ ಇರ್ತೀವಿ. ಅದ್ರಲ್ಲಿ ಈಗ ಒಂದು ಹಾಡಿದೆ, ಶ್ರೀರಂಗ ವಿಠಲನ ಶ್ರೀ ಮುಕುಟಕ್ಕೆ ಶರಣು ಅಂತ ದಾಸರು ಬರೆದಿದ್ದಾರೆ. ಒಂದು ಮಾತಿದೆ ಬಂಧುಗಳೇ, ಪಾದ ದರ್ಶನಂ ಪಾಪನಾಶನಂ ಶಿಖರ ದರ್ಶನಂ ಮೋಕ್ಷ ಸಾಧನಂ ಅಂತ ಅಲ್ವಾ? ಅಂದ್ರೆ ಭಗವಂತನ ಆ ಪಾದವನ್ನ ದರ್ಶನ ಮಾಡಿದ್ರೆ ನಮ್ಮ ಸಕಲ ಪಾಪಗಳು ನಾಶವಾಗೋಗುತ್ತವೆ ಅಂತ. ಹಾಗೆ ಶಿಖರವನ್ನ ದರ್ಶನ ಮಾಡಿದ್ರೆ ನಮ್ಗೆ ಮೋಕ್ಷಕ್ಕೆ ಸಾಧನವಾಗುತ್ತೆ. ಹಾಗಾಗಿ ಎಲ್ಲ ದೇವಾದಿ ದೇವತೆಗಳ ದೇವಸ್ಥಾನಗಳಿಗೆ ನಾವು ಭೇಟಿ ಕೊಡ್ಬೇಕು, ಭಗವಂತನ ದರ್ಶನ ಮಾಡ್ಬೇಕು. ಆ ಮೂಲಕ ನಮ್ಮಲ್ಲಿ ನಾವು ಪಾಸಿಟಿವ್ ವೈಬ್ಸ್ ಅನ್ನ ಬೆಳೆಸ್ಕೊಳ್ಬೇಕು. ನಮ್ಮ ತಪ್ಪುಗಳನ್ನ ನಾವು ತಿದ್ಕೊಂಡು ಉತ್ತಮ ರೀತಿಯಲ್ಲಿ ನಮ್ಮ ಬಾಳನ್ನ ಮುಂದಕ್ಕೆ ಸಾಗಿಸ್ಕೊಂಡು ಹೋಗ್ಬೇಕು ಅಂತ ಆ ಎಲ್ಲ ಚಿಂತನೆಗಳನ್ನ ಸಾಕಷ್ಟು ಹಾಡುಗಳಲ್ಲಿ ಕಟ್ಕೊಟ್ಟಿದ್ದಾರೆ. ಈ ಹಾಡಿನಲ್ಲಿ ಶ್ರೀರಂಗ ವಿಠಲನ ಎಲ್ಲ ಅಂಗಾಂಗಗಳನ್ನ ಕುರಿತು, ಭಗವಂತನ ಅಂಗಗಳನ್ನ ಕುರಿತು, ಅಂಗಗಳಿಗೆ ನಮಸ್ಕಾರ ಮಾಡೋದ್ರ ಮೂಲಕ ಶರಣು ಹೇಳ್ತಾ ಇದ್ದಾರೆ ಇದರಲ್ಲಿ ದಾಸರು. ತುಂಬಾ ಚೆನ್ನಾಗಿದೆ ಹಾಡು, ಶ್ರೀರಂಗ ವಿಠಲನ ಶ್ರೀ ಮುಕುಟಕ್ಕೆ ಶರಣು ಅಂತ. ಇದರಲ್ಲಿ ಎಲ್ಲ ಅಂಗಗಳಿಗೆ ನಮಸ್ಕಾರ ಮಾಡುವಂತಹ ಒಂದು ಹಾಡು, ಈ ಒಂದು ಪದಗಳನ್ನ ಜೋಡಿಸಿ ಬರೆದಿದ್ದಾರೆ. ಈ ಹಾಡನ್ನ ನಾನು ಇವತ್ತು ನಿಮ್ಗೆ ಕೇಳಿಸ್ಬೇಕು ಅನ್ಕೊಂಡಿದ್ದೀನಿ ಬಂಧುಗಳೇ. ದಯಮಾಡಿ ಹಾಡನ್ನ ಕೇಳಿ, ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗಳನ್ನ ನೋಡ್ತಾ, ಕಮೆಂಟ್ ಮಾಡ್ತಾ, ಶೇರ್ ಮಾಡ್ತಾ ಇರುವಂಥ ತಮ್ಮೆಲ್ರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾರೇನು ಹೊಸದಾಗಿ ನನ್ನ ಚಾನಲ್ಗೆ ಬಂದಿದ್ರ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮಗೆ ಯಾವ ರೀತಿಯ ಹಾಡುಗಳು ಬೇಕು ದಯವಿಟ್ಟು ಕಮೆಂಟಲ್ಲಿ ಕೇಳಿ. ನಾನು ಅಂಥ ಹಾಡುಗಳನ್ನೇ ಹಾಡೋದಕ್ಕೆ ನಾನು ತುಂಬ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈಗ ಹಾಡಿಗೆ ಹೋಗೋಣ ಬಂಧುಗಳೇ. ಶ್ರೀರಂಗ ವಿಠಲನ ಶ್ರೀ ಮುಕುಟಕೆ ಶರಣು ಶರಣು ಶರಣು. ಶ್ರೀರಂಗ ವಿಠಲನ ಶ್ರೀ ಮುಕುಟಕೆ ಶರಣು ಶರಣು ಶರಣು. ಶಿರದಲ್ಲೊಪ್ಪುವ ನೀಲಕುಂತಳಕ್ಕೆ ಶರಣು ಶರಣು ಶರಣು. ಶ್ರೀರಂಗ ವಿಠಲನ ಶ್ರೀ ಮುಕುಟಕೆ ಶರಣು ಶರಣು ಶರಣು. ಶ್ರೀರಂಗ ವಿಠಲನ ಶ್ರೀ ಮುಕುಟಕೆ ಶರಣು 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 ಶರಣು.
ಸೊಂಪು ನೋಟದ ಚೆಲುವ ಸೋಗೆ ಗಣ್ಣಿಗೆ ಶರಣು ಶರಣು ಶರಣು. ಸಂಪಿಗೆಯ ಕುಸುಮ ಸಮನಾಸಿಕಕ್ಕೆ ಶರಣು ಶರಣು ಶರಣು. ಸೊಂಪು ನೋಟದ ಚೆಲುವ ಸೋಗೆ ಗಣ್ಣಿಗೆ ಶರಣು ಶರಣು ಶರಣು. ಸಂಪಿಗೆಯ ಕುಸುಮ ಸಮನಾಸಿಕಕ್ಕೆ ಶರಣು ಶರಣು ಶರಣು. ಗುಂಪು ರತ್ನದ ಕರ್ಣ ಕುಂಡಲಗಳಿಗೆ ಶರಣು ಶರಣು ಶರಣು. ಇಂಪು ದರ್ಪಣ ನಿಭಾಕ ಪೋಲಗಳಿಗೆ ಶರಣು ಶರಣು ಶರಣು. ಗುಂಪು ರತ್ನದ ಕರ್ಣ ಕುಂಡಲಗಳಿಗೆ ಶರಣು ಶರಣು ಶರಣು. ಇಂಪು ದರ್ಪಣ ನಿಭಕ ಪೋಲಗಳಿಗೆ ಶರಣು ಶರಣು ಶರಣು. ಶ್ರೀರಂಗ ವಿಠಲನ ಶ್ರೀ ಮುಕುಟಕೆ ಶರಣು ಶರಣು ಶರಣು. ಶ್ರೀರಂಗ ವಿಠಲನ ಶ್ರೀ ಮುಕುಟಕೆ ಶರಣು ಶರಣು ಶರಣು. ಶಿರದಲ್ಲೊಪ್ಪುವ ನೀಲಕುಂತಳಕ್ಕೆ ಶರಣು ಶರಣು ಶರಣು. ಶ್ರೀರಂಗ ವಿಠಲನ ಶ್ರೀ ಮುಕುಟಕೆ ಶರಣು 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 ಶರಣು. ಕುಂದ ಕುಟ್ಮಲ ಪೋಲ್ವದಂತ ಪಂಕ್ತಿಗೆ ಶರಣು ಶರಣು ಶರಣು. ಅಂದವಾಗಿರುವ ಬಿಂಬೋಸ್ತಕೆ ಶರಣು ಶರಣು ಶರಣು. ಕುಂದ ಕೋಟ್ಮಲ ಪೋಲ್ವದಂತ ಪಂಕ್ತಿಗೆ ಶರಣು ಶರಣು ಶರಣು. ಅಂದವಾಗಿರುವ ಬಿಂಬೋಷ್ಟಕೆ ಶರಣು ಶರಣು ಶರಣು. ಚಂದ್ರಿಕಾ ನಿಭ ಮುದ್ದು ಮಂದಹಾಸಕೆ ಶರಣು ಶರಣು ಶರಣು. ನಂದಗೋಪನ ಮುದ್ದು ಕಂದನಿಗೆ ಶರಣು ಶರಣು ಶರಣು. ಚಂದ್ರಿಕಾ ನಿಭ ಮುದ್ದು ಮಂದಹಾಸಕೆ ಶರಣು ಶರಣು ಶರಣು. ನಂದಗೋಪನ ಮುದ್ದು ಕಂದನಿಗೆ ಶರಣು ಶರಣು ಶರಣು.
ಶ್ರೀರಂಗ ವಿಠಲನ ಶ್ರೀ ಮುಕುಟಕೆ ಶರಣು ಶರಣು ಶರಣು. ಶ್ರೀರಂಗ ವಿಠಲನ ಶ್ರೀ ಮುಕುಟಕೆ ಶರಣು ಶರಣು ಶರಣು. ಶಿರದಲ್ಲೊಪ್ಪುವ ನೀಲಕುಂತಳಕ್ಕೆ ಶರಣು ಶರಣು ಶರಣು. ಶ್ರೀರಂಗ ವಿಠಲನ ಶ್ರೀ ಮುಕುಟಕೆ ಶರಣು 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 ಶರಣು. ಅಬ್ಜನಾಭನ ದಿವ್ಯ ಕಂಬೂ ಕಂಠಕೆ ಶರಣು ಶರಣು ಶರಣು. ಅಬ್ಜಾಮುಖಿರುವ ವಕ್ಷಸ್ಥಳಕ್ಕೆ ಶರಣು ಶರಣು ಶರಣು. ಅಬ್ಜನಾಭನ ದಿವ್ಯ ಕಂಬೂ ಕಂಠಕೆ ಶರಣು ಶರಣು ಶರಣು. ಅಬ್ಜಮುಖಿ ಇರುವ ವಕ್ಷಸ್ಥಳಕ್ಕೆ ಶರಣು ಶರಣು ಶರಣು. ಕುಬ್ಜೆಯ ಡೊಂಕ ತಿದ್ದಿದ ಭುಜಗಳಿಗೆ ಶರಣು ಶರಣು ಶರಣು. ಅಬ್ಜಜಾಸನ ಪೆತ್ತ ನಾಭಿಗೆ ಶರಣು ಶರಣು ಶರಣು. ಕುಬ್ಜೆಯ ಡೊಂಕ ತಿದ್ದಿದ ಭುಜಗಳಿಗೆ ಶರಣು ಶರಣು ಶರಣು. ಅಬ್ಜಜಾಸನ ಪೆತ್ತ ನಾಭಿಗೆ ಶರಣು ಶರಣು ಶರಣು. ಶ್ರೀರಂಗ ವಿಠಲನ ಶ್ರೀ ಮುಕುಟಕ್ಕೆ ಶರಣು ಶರಣು ಶರಣು. ಶ್ರೀರಂಗ ವಿಠಲನ ಶ್ರೀ ಮುಕುಟಕ್ಕೆ ಶರಣು ಶರಣು ಶರಣು. ಶಿರದಲ್ಲೊಪ್ಪುವ ನೀಲಕುಂತಳಕ್ಕೆ ಶರಣು ಶರಣು ಶರಣು. ಶ್ರೀರಂಗ ವಿಠಲನ ಶ್ರೀ ಮುಕುಟಕ್ಕೆ ಶರಣು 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 ಶರಣು. ರನ್ನ ಗಂಟೆಗಳಿರುವ ನಿನ್ನ ಕಟಿಗೆ ಶರಣು ಶರಣು ಶರಣು. ಪೊನ್ನ ಕದಳಿ ಪೋಲ್ವ ತೋಡೆಗಳಿಗೆ ಶರಣು ಶರಣು ಶರಣು.
ರನ್ನ ಗಂಟೆಗಳಿರುವ ನಿನ್ನ ಕಟಿಗೆ ಶರಣು ಶರಣು ಶರಣು. ಪೊನ್ನ ಕದಳಿ ಪೋಲ್ವಾ ತೊಡೆಗಳಿಗೆ ಶರಣು ಶರಣು ಶರಣು. ಪುನ್ನಾಗ ಕರಗೆತ್ತ ದ್ವಯನಿ ತಂಬಕೆ ಶರಣು ಶರಣು ಶರಣು. ಚೆನ್ನಾಗಿ ಕುಣಿವ ಸಮಜಾನುವಿಗೆ ಶರಣು ಶರಣು ಶರಣು. ಪುನ್ನಾಗ ಕರಗೆತ್ತ ದ್ವಯನಿ ತಂಬಕೆ ಶರಣು ಶರಣು ಶರಣು. ಚೆನ್ನಾಗಿ ಕುಣಿವ ಸಮಜಾನುವಿಗೆ ಶರಣು ಶರಣು ಶರಣು. ಶ್ರೀರಂಗ ವಿಠಲನ ಶ್ರೀ ಮುಕುಟಕೆ ಶರಣು ಶರಣು ಶರಣು. ಶ್ರೀರಂಗ ವಿಠಲನ ಶ್ರೀ ಮುಕುಟಕೆ ಶರಣು ಶರಣು ಶರಣು. ಸಿರಿ ಸಹೋದರನರ್ಧಲಲಾಟಕ್ಕೆ ಶರಣು ಶರಣು ಶರಣು. ಶ್ರೀರಂಗ ವಿಠಲನ ಶ್ರೀ ಮುಕುಟಕೆ ಶರಣು ಶರಣು ಶರಣು. ಶ್ರೀರಂಗ ವಿಠಲನ ಶ್ರೀ ಮುಕುಟಕೆ ಶರಣು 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 ಶರಣು. ಮಂಗಳ ವೈಭೋಗಂಗಳ ಅಂಗ್ರಿ ದ್ವಯಕ್ಕೆ ಶರಣು ಶರಣು ಶರಣು. ತುಂಗಾ ಕುಚಗಳ ಪಿಡಿದ ಕರಗಳಿಗೆ ಶರಣು ಶರಣು ಶರಣು. ಮಂಗಳ ವೈಭೋಗಂಗಳ ಅಂಗ್ರಿ ದ್ವಯಕ್ಕೆ ಶರಣು ಶರಣು ಶರಣು. ತುಂಗಾ ಕುಚಗಳ ಪಿಡಿದ ಕರಗಳಿಗೆ ಶರಣು ಶರಣು ಶರಣು. ಪೊಂಗೊಳಲಾನೂದುವ ಅಂಗುಲಿಗಳಿಗೆ ಶರಣು ಶರಣು ಶರಣು. ರಂಗಾವಿಠಲನ ಸರ್ವಾಂಗಕ್ಕೆ ಶರಣು ಶರಣು ಶರಣು. ಪೊಂಗೊಳಲಾನೂದುವ ಅಂಗುಲಿಗಳಿಗೆ ಶರಣು ಶರಣು ಶರಣು. ರಂಗಾವಿಠಲನ ಸರ್ವಾಂಗಕ್ಕೆ ಶರಣು ಶರಣು ಶರಣು.
ಶ್ರೀರಂಗ ವಿಠಲನ ಶ್ರೀ ಮುಕುಟಕೆ ಶರಣು ಶರಣು ಶರಣು. ಶ್ರೀರಂಗ ವಿಠಲನ ಶ್ರೀ ಮುಕುಟಕೆ ಶರಣು ಶರಣು ಶರಣು. ಶಿರದಲ್ಲೊಪ್ಪುವ ನೀಲಕುಂತಳಕ್ಕೆ ಶರಣು ಶರಣು ಶರಣು. ಶ್ರೀರಂಗ ವಿಠಲನ ಶ್ರೀ ಮುಕುಟಕೆ ಶರಣು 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 ಶರಣು.